ಹಾಯ್ ಸ್ನೇಹಿತರೆ, welcome to K K National Academy. So friends, ಇವತ್ತು ಪ್ರಮುಖವಾದ ಮಾಹಿತಿ ಏನಪ್ಪ ಅಂತಂದರೆ ಗ್ರಾಜ್ಯುಯೇಟ್ ಪ್ರೈಮರಿ ಟೀಚರ್ಸ್ ಸಿಲೆಬಸ್. ಅಂದರೆ ಇಲ್ಲಿ ನಾವು ಇವತ್ತು ಟೀಚರ್ಸ್ ನೇಮಕಾತಿಯ ಪಠ್ಯಕ್ರಮ G P S T R ನೇಮಕಾತಿ ಇದೆಯಲ್ಲ, ಅದರ ಸಂಪೂರ್ಣವಾದಂತಹ ಪಠ್ಯಕ್ರಮವನ್ನು ನೋಡ್ತಾ ಹೋಗ್ತಾ ಇದ್ದೀವಿ. ಅದೇ ರೀತಿಯಾಗಿ ನೇಮಕಾತಿಯ ಪ್ರಕ್ರಿಯೆ ಯಾವ ರೀತಿ ನೇಮಕಾತಿ ಆಗುತ್ತೆ, ಯಾರೆಲ್ಲ ಅಪ್ಲೈ ಮಾಡ್ಬೋದು, ಅಂದರೆ ಈ ಇದಕ್ಕೆ ಜಿ ಪಿ ಟಿಗೆ ಯಾರೆಲ್ಲ ಎಲಿಜಿಬಲ್ ಇದ್ದಾರೆ, ಕ್ವಾಲಿಫೈಡ್ ಇದ್ದಾರೆ ಅನ್ನೋದು ನಾವು ನೋಡ್ತಾ ಹೋಗೋಣ. ಮತ್ತು ಇದಕ್ಕೆ ಏನೆಲ್ಲ ವಿದ್ಯಾರ್ಹತೆ ಬೇಕು ಅನ್ನೋದು ಕೂಡ ನಾವಿವತ್ತು ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಇದಕ್ಕೆ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಅವರು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಾಗಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಓಕೆ ಸ್ನೇಹಿತರೆ, ಯಾಕಂತಂದಾಗ ಯಾವುದೇ ಒಂದು ವಿಡಿಯೋನ ಅಪ್ಡೇಟ್ ಮಾಡಲಿ ನಿಮಗೆ ಒಂದು ಮಾಹಿತಿ ಬೇಗನೆ ನೋಟಿಫಿಕೇಶನ್ ಮೂಲಕ ಬರುತ್ತೆ, ಅದು ನೀವು ವೀಕ್ಷಣೆ ಮಾಡಬಹುದು ಸ್ನೇಹಿತರೆ. ಓಕೆನಾ ಸ್ನೇಹಿತರೆ? ನೋಡಿ, ಇವತ್ತು ನಾವು ಪ್ರಮುಖ ಮಾಹಿತಿ ಯಾರು ಸ್ಕಿಪ್ ಮಾಡಬೇಡಿ, ಎಲ್ಲವೂ ಸಂಪೂರ್ಣ ವಿಡಿಯೋ ನಾವು ನೋಡ್ತಾ ಹೋಗೋಣ. ಪಠ್ಯಕ್ರಮ ಯಾವ ರೀತಿ ಇರುತ್ತೆ, ನೇಮಕಾತಿ ವಿಧಾನ ಯಾವ ರೀತಿ ಇರುತ್ತೆ ಅನ್ನೋದು ನೋಡ್ತಾ ಹೋಗೋಣ. ಫಸ್ಟ್ ಬಂದ್ಬಿಟ್ಟು ನಾವು ಇದಕ್ಕೆ ಕ್ವಾಲಿಫೈಡ್ ಏನು ಬಂದರೆ ಡಿಗ್ರಿ ಒಂದು ನೆನಪಿರಲಿ. ಫಸ್ಟ್ ನಾವು ಬೇಕಾಗಿರೋದು degree. Okay, degree plus B Ed plus ಏನು ಕೆ ಟೆಟ್, ಇದಿದ್ರೆ ಮಾತ್ರ ಎಲಿಜಿಬಲ್, ಇಲ್ಲಾಂದ್ರೆ not eligible ಸ್ನೇಹಿತರೆ. ಇದು ನೆನಪಿರಲಿ. ಇಲ್ಲಿ ಡಿಗ್ರಿ ಎನಿ ಡಿಗ್ರಿ ಆಗಿರ್ಬೋದು ಅಥವಾ D Ed D Ed D Ed plus degree ಆದರೂ okay, degree plus B Ed ಆದರೂ ಓಕೆ. ಕಡ್ಡಾಯವಾಗಿ ಏನಿರ್ಬೇಕಿಲ್ಲಿ ಟೆಟ್ ಕಂಪಲ್ಸರಿ ಆಗಿರ್ಬೇಕು. ಪೇಪರ್ ಟು, ಅದು paper two TET compulsory eligible ಆಗಿರ್ಬೇಕು. ಎಲಿಜಿಬಲ್ ಅಂದರೆ ಎಸ್ ಸಿ ಎಸ್ ಟಿಗೆ ಏಯ್ಟಿ ತ್ರೀ, ಒ ಬಿ ಸಿಗೆ ಎಷ್ಟು ಅಂತಂದಾಗ ನೈಂಟಿ. ಇಷ್ಟು ಆಗಿದ್ರೆ ಮಾತ್ರ ಕ್ವಾಲಿಫೈಡ್ ಆಗ್ತೀರಿ, ಇಲ್ಲಾಂದರೆ ಇಲ್ಲ ಸ್ನೇಹಿತರೆ. ಓಕೆ, ಇದಕ್ಕೆ ಇನ್ನೊಂದು ನೆನಪಿರಲಿ ಸ್ನೇಹಿತರೆ, ಟೆಟ್ ಜಸ್ಟ್ ಎಲಿಜಿಬಲ್ ಆದರೆ ನಾನು ಜಾಬ್ ಆಗಿಬಿಡ್ತೀನಿ, ಕ್ವಾಲಿಫೈಡ್ ಆಗಿಬಿಡ್ತೀನಿ ಅಂತ ಮೈಂಡ್ನಿಂದ ತೆಗೆದಾಕ್ಬಿಡಿ. ಯಾಕಂತಂದಾಗ ಇಲ್ಲಿ ಡಿಗ್ರಿ ಎಷ್ಟು ಪರ್ಸೆಂಟೇಜ್ ಇಡ್ತಾನೆ ಅಂದಾಗ ಟ್ವೆಂಟಿ ಪರ್ಸೆಂಟೇಜ್ ಡಿಗ್ರಿ ಇಡ್ತಾನೆ, ಟೆನ್ ಪರ್ಸೆಂಟೇಜ್ ಬಿ ಎಡ್ ಇಡ್ತಾನೆ. ಒಂದು ಸೆಕೆಂಡ್, ಹ್ಞೂ ಟೆನ್ನು ಪರ್ಸೆಂಟೇಜ್ ಬಿ ಎಡ್ ಇಡ್ತಾನೆ. ಅದೇ ರೀತಿಯಾಗಿ ಟ್ವೆಂಟಿ ಪರ್ಸೆಂಟೇಜ್ ಏನು ಇಡ್ತಾನೆ ಅಂದರೆ ಟೆಟ್ ಇಡ್ತಾನೆ. ನೆನಪಿರಲಿ ಸ್ನೇಹಿತರೆ. ಉಳಿದಿದ್ದು fifty percentage C E T, fifty percentage C E T consider ಮಾಡ್ತಾರೆ. ಓಕೆನಾ ಸ್ನೇಹಿತರೆ? ಇಲ್ಲಿ ನೆನಪಿರಲಿ, ಸೈನ್ಸ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಅದೇ ರೀತಿಯಾಗಿ ಇಂಗ್ಲೀಷ್ ಆಗಿರ್ಬೋದು, ಕನ್ನಡನು ಸೋಷಿಯಲ್ ಆಗಿರ್ಬೋದು, ಈ ಎಲ್ಲರಿಗೂ ಒಂದೇ paper, G K same paper ಇರುತ್ತೆ ಎಲ್ಲರಿಗೂ. ಪೇಪರ್ ಒನ್ ಇಲ್ಲಿದೆ ನೋಡಿ, ಪೇಪರ್ ಒನ್ ಪೇಪರು ಎಲ್ಲರಿಗೂ ಸೇಮ್ ಇರುತ್ತೆ. ಯಾಕಂತಂದಾಗ ಇಲ್ಲಿ ಒಂದು ನೆನಪಿರಲಿ, ನಾವು ಈ ಫಾರ್ ಎಕ್ಸಾಂಪಲ್ಲು ಇಂಗ್ಲೀಷ್ನವ್ರು ತೊಗೊಂಬಿಡೋಣ. ಫಸ್ಟು ಇಂಗ್ಲೀಷ್ನವ್ರು ತಗೊಳ್ಳೋಣ. ಇಂಗ್ಲೀಷ್ನವ್ರದ್ದು ಬಂದರೆ ಇವರು ಎರಡು ಸಬ್ಜೆಕ್ಟ್ ಎಲಿಜಿಬಲ್ ಆಗ್ತಾರೆ, ಎರಡು ಸಬ್ಜೆಕ್ಟ್ಗೆ ಎಲಿಜಿಬಲ್ ಆಗ್ತಾರೆ. ಸೋಷಿಯಲ್ ಸೈನ್ಸ್ ಮತ್ತು ಇಂಗ್ಲೀಷ್ ಎರಡಕ್ಕೂ ಎಲಿಜಿಬಲ್ ಆಗ್ತಾರೆ. ಸೋಷಿಯಲ್ ಸೈನ್ಸ್ ಮತ್ತು ಇಂಗ್ಲೀಷ್ಗೆ ಹೆಂಗ್ ಎಲಿಜಿಬಲ್ ಆಗ್ತಾರೆ ಅಂದರೆ, ಸೋಷಿಯಲ್ ಸೈನ್ಸ್ ನೆನಪಿರಲಿ, ಇನ್ನೊಂದು ಸೋಷಿಯಲ್ ಸೈನ್ಸ್ಗೆ paper one, paper two, paper three, ಇವು ಮೂರು ಪೇಪರನ್ನು ಒಳಗೊಂಡಂತಹ ಪೇಪರ್ ಇರುತ್ತೆ. ಯಾವುದಂದ್ರೆ ಸೋಷಿಯಲ್ ಸೈನ್ಸ್. ಅದೇ ರೀತಿಯಾಗಿ ಇಂಗ್ಲೀಷು ಪೇಪರ್ ಒನ್ ಮತ್ತು ಪೇಪರ್ ಟು ನೆನಪಿರಲಿ, ಪೇಪರ್ ಒನ್ ಮತ್ತು ಪೇಪರ್ ಟು. ಅದೇ ರೀತಿಯಾಗಿ ಸೋಷಿಯಲ್ ಸೈನ್ಸ್ ಆಗಿರ್ಬೋದು, ಸೈನ್ಸ್ ಅಥವಾ C B Z, P C M, any one ಆಗಿದ್ರೆ ಅವರು ಕೂಡ ಮೂರು ಪೇಪರನ್ನು ಬರೀತಾರೆ. ನೆನಪಿರಲಿ. ಇನ್ನೊಂದು ನೆನಪಿರಲಿ, ನಮಗೆ ಪೇಪರ್ ಒನ್, ಇದು ಪೇಪರ್ ಒನ್ ಇದೆಯಲ್ಲ, ಇದು ಏನಾಗುತ್ತಂದ್ರೆ ಒನ್ ಫಿಫ್ಟಿ ಮಾರ್ಕ್ಸ್ ಇರುತ್ತೆ. ಪೇಪರ್ ಒನ್ನು ಒನ್ ಫಿಫ್ಟಿ ಮಾರ್ಕ್ಸ್ ಇರುತ್ತೆ, ಎಲ್ಲರಿಗೂ ಸೇಮ್ ಇರುತ್ತೆ. ಪ್ರಶ್ನೆ ಪತ್ರಿಕೆ ಎಲ್ಲರಿಗೂ ಏನಾಗಿರುತ್ತೆ, ಸೇಮ್ ಇರುತ್ತೆ. ಪೇಪರ್ ಟು ಇದೆಯಲ್ಲ, ನಮಗೆ ಸ್ಪೆಸಿಫಿಕ್ ಪೇಪರ್ ಅಂತ ಹೇಳ್ಬೋದು. ಏನಪ್ಪ ಅಂತಂದಾಗ ನಮ್ಮ ಸಬ್ಜೆಕ್ಟಿಗೆ ಸಂಬಂಧಿಸಿದಂತೆ ಒಂದು ನಿರ್ದಿಷ್ಟ ಪತ್ರಿಕೆ ಸ್ಪೆಸಿಫಿಕ್ ಆಗಿರುತ್ತೆ, ಅದು ಕೂಡ ಒನ್ ಫಿಫ್ಟಿ ಮಾರ್ಕ್ಸಿಗೆ ಇರುತ್ತೆ. ನೆಕ್ಸ್ಟು ಇದರಲ್ಲೇ ಹಂಡ್ರೆಡು ಎಮ್ ಸಿ ಕ್ಯೂ ಇರುತ್ತೆ. ಒನ್ ಫಿಫ್ಟಿಯಲ್ಲಿ ಏನಾಗಿರುತ್ತೆ ಅಂದಾಗ ಇದರಲ್ಲಿ fifty marks M C Q ಇರುತ್ತೆ, ಎಮ್ ಸಿ ಕ್ಯೂ ಇರುತ್ತೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಇನ್ನು ಹಂಡ್ರೆಡ್ ಮಾರ್ಕ್ಸ್ ಏನಿರುತ್ತೆ ನಮಗೆ ಥಿಯರಿ ಬರೆಯುವುದಿರುತ್ತೆ. ಓಕೆನಾ? ಪೇಪರ್ ತ್ರೀ ಯಾವ್ದ್ರಿ ಅಂತಂದಾಗ, ಪೇಪರ್ ತ್ರೀ ಅಂದರೆ ಕನ್ನಡ. ಪೇಪರ್ ತ್ರೀ ಯಾವುದಂದ್ರೆ ಕನ್ನಡ.
ಯಾ ಎಲ್ಲ ಅಂದರೆ ಸೋಷಿಯಲ್ ಇದು ಎಷ್ಟು ಮಾರ್ಕ್ಸಿಗಿರುತ್ತೆ ಅಂದರೆ ಹಂಡ್ರೆಡ್ ಮಾರ್ಕ್ಸಿಗಿರುತ್ತೆ, ಹಂಡ್ರೆಡ್ ಮಾರ್ಕ್ಸಿಗಿರುತ್ತೆ. ಸೊ ಸ್ನೇಹಿತರೆ, ಇದು ಪೇಪರ್ ತ್ರೀ ಯಾರೆಲ್ಲ ಬರೀತಾರೆ ಅಂದರೆ ಸೋಷಿಯಲ್ ಸೈನ್ಸ್ನವ್ರು ಬರ್ತಾರೆ, ಓನ್ಲಿ ಸಿ ಬಿ ಜೆಡ್ ಸೈನ್ಸ್ನವರು ಬರೀತಾರೆ. ಇದು ಕಂಪಲ್ಸರಿ ಬರೀಲೇಬೇಕು, ಓಕೆನಾ? ಅವರಿಗೆಲ್ಲ ಸೊ ಇನ್ನೊಂದು ನೆನಪಿರಲಿ, ಸೋಷಿಯಲ್ ಸೈನ್ಸು ಮತ್ತು ಸೈನ್ಸ್ ಮ್ಯಾಥ್ಸ್ ಆಗಿರ್ಬೋದು, ಸಿ ಬಿ ಜೆಡ್ ಇವರಿಗೆಲ್ಲ ಫೋರ್ ಹಂಡ್ರೆಡ್ ಮಾರ್ಕ್ಸಿಗೆ ಎಕ್ಸಾಮ್ ಬರೀತಾರೆ, ಫೋರ್ ಹಂಡ್ರೆಡ್ ಮಾರ್ಕ್ಸಿಗೆ ಎಕ್ಸಾಮ್ ಬರೀತಾರೆ. ಇಂಗ್ಲೀಷ್ನವರು ಏನು ಮಾಡ್ತಾರೆ ಅಂದಾಗ ಓನ್ಲಿ ತ್ರೀ ಹಂಡ್ರೆಡ್ಗೆ ಎಕ್ಸಾಮ್ ಬರೀತಾರೆ. ಪೇಪರ್ ಒನ್ಗೆ ಒನ್ನೂರ ಐವತ್ತು, ಸ್ಪೆಸಿಫಿಕ್ ಟು ಪೇಪರ್ ಟೂಗೆ ನೂರ ಐವತ್ತು, ಟೋಟಲು ತ್ರೀ ಹಂಡ್ರೆಡಿಗೆ ಬರೀತಾರೆ. ಇನ್ನೊಂದು ನೆನಪಿರಲಿ, ಇಲ್ಲಿ ಕ್ವಾಲಿಫೈಡ್ ಆಗಬೇಕು, ನೆನಪಿರಲಿ. ಇನ್ನೊಂದು ಹೆಲ್ತ್ ಪ್ರಾಬ್ಲಮ್ ಆಗಿದೆ. ಇನ್ನೊಂದು ಪೇಪರ್ ಟು ಏನಿದೆ sixty seven point five sixty seven point five ಪೇಪರ್ನ ಇಷ್ಟು ಮಾರ್ಕ್ಸ್ ತಗೊಂಡ್ರೆ ಮಾತ್ರ ಕ್ವಾಲಿಫೈಡ್ ಆಗ್ತಾರೆ. ನೆನಪಿರಲಿ, ಪೇಪರ್ ಟೂನಲ್ಲಿ ಅರವತ್ತೇಳು ಪಾಯಿಂಟ್ ಐದು ಅರವತ್ತೇಳು ಪಾಯಿಂಟ್ ಐದು ಮಾತ್ರ ಮಾರ್ಕ್ಸ್ಗಳು ಬಿದ್ದರೆ ಅವರು ಲಿಸ್ಟ್ನಲ್ಲಿ ಇರ್ತಾರೆ, ಇಲ್ಲಾಂದರೆ not qualified. Qualified paper ಇರುತ್ತೆ ಪೇಪರ್ ಟು, ಓಕೆನಾ? ಇದೊಂದು ನೆನಪಿರಲಿ. ಇಲ್ಲಿ ಕನ್ನಡ ಅಂತ ಹೇಳಿದೆ, ಇಲ್ಲಿ ಕನ್ನಡ ಫಿಕ್ಸ್ ಏನು ಮಾಡಬೇಕು, ನೂರೈವತ್ತು ನೂರಕ್ಕೆ ಐವತ್ತು ಮಾರ್ಕ್ಸ್ ಕಂಪಲ್ಸರಿ ತೆಗೆದುಕೊಳ್ಳಬೇಕು. ಐವತ್ತು ಮಾರ್ಕ್ಸ್ ಅಂತ ಕಂಪಲ್ಸರಿ ತೆಗೆದುಕೊಂಡ್ರೆ ಮಾತ್ರ ಅವರು ಕ್ವಾಲಿಫೈಡ್, ಇಲ್ಲಾಂದರೆ not qualified. ಇದೊಂದು ನೆನಪಿರಲಿ, ಓಕೆನಾ ಸ್ನೇಹಿತರೆ? ಸ್ಟಾರ್ಟ್ ಮಾಡೋಣ. ಏನೆಲ್ಲ ಇರುತ್ತೆ ನೋಡಿ, ಇಲ್ಲಿ ಏನೆಲ್ಲ ಇರುತ್ತೆ ಅಂತಂದಾಗ ಟ್ವೆಂಟಿ ಫೈವ್ ಟ್ವೆಂಟಿ ಫೈವ್ ಒಂದು ಸೆಕೆಂಡ್, ಓಕೆ, ಇಲ್ಲಿ ನೋ ಪ್ರಾಬ್ಲಮ್. ಓಕೆ, ಇಲ್ಲಿ ಕನ್ನಡ ಟ್ವೆಂಟಿ ಫೈವ್ ಇರುತ್ತೆ, ಇಂಗ್ಲೀಷ್ ಟ್ವೆಂಟಿ ಫೈವ್ ಇರುತ್ತೆ, ಜಿ ಕೆ ಟ್ವೆಂಟಿ ಫೈವ್ ಇರುತ್ತೆ, ಅದೇ ರೀತಿಯಾಗಿ ಸೈಕಾಲಜಿ ಫಿಫ್ಟಿ ಮಾರ್ಕ್ಸ್ ಇರುತ್ತೆ. ಇದೊಂದು ನೆನಪಿರಲಿ, ಓಕೆನಾ? ಇಲ್ಲಿ ಕನ್ನಡ ಪೇಪರ್ ಬಂದಾಗ, ಕನ್ನಡ ಅಂತ ಬಂದಾಗ ಒಂದು ಸೆಕೆಂಡ್ ಇಲ್ಲಿ ಹಾಂ ಓಕೆ, ಇಲ್ಲಿ ನನ್ನ ಕೈಯಲ್ಲೇ ಒಂದು ಸಿಲೆಬಸ್ ಇದೆ. ಇದೇ ಸಿಲೆಬಸ್ ನನ್ನ ಕೈಯಲ್ಲಿದೆ. ಕನ್ನಡ ಅಂತ ಬಂದಾಗ ಇಲ್ಲಿ ನೋಡ್ರಿ, ಸಾಮಾನ್ಯ ಕನ್ನಡ ಇದೆ, ಸಾಮಾನ್ಯ ಇಂಗ್ಲಿಷ್ ಇದೆ, ಸಾಮಾನ್ಯ ಜ್ಞಾನ ಇದೆ, ಶೈಕ್ಷಣಿಕ ಮನೋವಿಜ್ಞಾನ, ಮಗುವಿನ ಬೆಳವಣಿಗೆ ಮತ್ತು ಬೋಧನಾಶಾಸ್ತ್ರ, ಆರೋಗ್ಯ ಶಿಕ್ಷಣ ಮತ್ತು ಗಣಕಯಂತ್ರ. ನೋಡಿ, ಇಷ್ಟೆಲ್ಲ ಇರುತ್ತೆ. ಇಲ್ಲಿ ಏನೆಲ್ಲ ಇರುತ್ತೆ ಅಂತಂದಾಗ ಸಾಮಾನ್ಯ Kannada twenty five marks, English twenty five marks, G K twenty five marks, psychology fifty, ಮಗುವಿನ ಮತ್ತು ಬೆಳವಣಿಗೆ ಟೆನ್ನು, ಬೋಧನಾಶಾಸ್ತ್ರ ಮತ್ತು ಆರೋಗ್ಯ ಹದಿನೈದು ಇರುತ್ತೆ. ಇಲ್ಲಿ ಗಣಕಯಂತ್ರ ಟ್ವೆಂಟಿ ಫೈವ್ ಇರುತ್ತೆ. ನೆನಪಿರಲಿ. ಇಲ್ಲಿ ಐವತ್ತು ಐವತ್ತು ನೂರು, ನೂರಂದ್ರೆ ಇಲ್ಲಿ ಎಷ್ಟಾಯ್ತು? ನೂರ ಐವತ್ತಾಯ್ತು. ಓಕೆನಾ? ನೋಡ್ರಿ, ಇಲ್ಲಿ ಮನೋವಿಜ್ಞಾನ ಮತ್ತು ಸೈಕಾಲಜಿ ಸೇರಿ ನಮಗೆ ಟೆನ್ ಇರುತ್ತೆ, ಇಲ್ಲಿ ಟ್ವೆಂಟಿ ಫೈವ್ ಇರುತ್ತೆ. ಓಕೆನಾ? ಇಷ್ಟು ನಾವು ಕಾಣ್ತಾ ಹೋಗ್ತೀವಿ ಸ್ನೇಹಿತರೆ. ಇಲ್ಲಿ ಸಾಮಾನ್ಯ ಕನ್ನಡದಲ್ಲಿ ಏನೆಲ್ಲ ಇರುತ್ತೆ ಅಂತ ಬಂದಾಗ ನೋಡಿ, ಕನ್ನಡ ವರ್ಣಮಾಲೆಗಳು, ಗುಣಿತಾಕ್ಷರಗಳು, ನಾಮ ಮತ್ತು ಅದರ ಸರ್ವನಾಮ, ಪ್ರಶ್ನಾರ್ಥಕ, ಇದನ್ನ ನಾನು ಸಿಲೆಬಸ್ ಕಳಿಸಿರ್ತೀನಿ ನೋಡ್ರಿ. ಕ್ರಿಯಾಪದ, ಅಕರ್ಮಕ, ಸಕರ್ಮಕ ಕ್ರಿಯಾಪದಗಳು, ಪ್ರತಿಯೊಂದು ಗ್ರಾಮರ್ ಯಾವುದು ಕೇಳ್ತಾನೆ ಗೊತ್ತಾಗಲ್ಲ. ಲಿಂಗ, ವಚನ, ವಿಭಕ್ತಿ ಪ್ರತ್ಯಯ, ಅದರ ಕಾರಕ ಅರ್ಥಗಳು, ಹಳಗನ್ನಡ ಅಥವಾ ಹೊಸಗನ್ನಡ, ಓ ಕಾರಕ, ಈ ಕಾರಕ ಅಂತ ಕರ್ತಾನೆ ಅವನು. ಸಂಧಿಗಳು, ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿಗಳು ಮೂರ್ ಮೂರು ಬರ್ತವೆ. ಆಗಮ, ಆದೇಶ ಇವೆಲ್ಲ ನೋಡ್ಕೋಬೇಕಾಗತ್ತೆ. ಸಮಾಸಗಳು, ಕರ್ಮಧಾರೆಯ ಸಮಾಸ, ದ್ವಿಗು ಸಮ, ಇವೆಲ್ಲ ನಾವು ಎಂಟು ಬರ್ತವೆ, ಅವನ್ನು ನೋಡ್ಕೋಬೇಕಾಗತ್ತೆ. ಕೃದಂತ ಮತ್ತು ತದ್ದಿತಾಂತಗಳು ನೋಡ್ಕೋಬೇಕಾಗತ್ತೆ. ದುರಕ್ತಿ, ಜೋಡಿ ನುಡಿ, ಪಡೆ ನುಡಿ, ನುಡಿಗಟ್ಟು ಅವುಗಳನ್ನು ಎಲ್ಲ ಕಾಣಬೇಕಾಗುತ್ತೆ. ಅವ್ಯಯ ಮತ್ತು ಅದರ ಪ್ರಕಾರಗಳನ್ನು ನೋಡ್ತೀವಿ. ವ್ಯಾಖ್ಯೆ, ವ್ಯಾಖ್ಯದ ವಿಧಗಳು, ಲೇಖನ ಚಿಹ್ನೆಗಳು, ಪದಗಳ ಅರ್ಥ, ಸಮಾನಾರ್ಥಕ, ನಾನಾರ್ಥ ಆಗಿರ್ಬೋದು, ವಿರುದ್ಧ ಅರ್ಥಕ ಆಗಿರ್ಬೋದು, ಶುದ್ಧ ರೂಪ, ತತ್ಮವ ತದ್ಭವ, ಅನ್ಯದೇಶೀಯ ಪದಗಳು ಇವೆಲ್ಲವನ್ನು ನಾವು ಕಾಣ್ತೀವಿ. ನೋಡ್ರಿ, ಇನ್ನೊಂದು ಹ್ಮ್ ಗ್ರಾಂಥಿಕ ರೂಪಗಳು ನೋಡ್ತೀವಿ, ಗಾದೆ ಮಾತುಗಳು ಕಾಣ್ತೀವಿ, ಛಂದಸ್ಸು, ಅಲಂಕಾರ, ಹೊಸಗನ್ನಡ ಸಾಹಿತ್ಯ ಕವಿಗಳು, ಹಳಗನ್ನಡ ಸಾಹಿತ್ಯ ಕವಿಗಳನ್ನು ಕಾಣ ಕಾಣ್ತೀವಿ. ಅದಕ್ಕೆಲ್ಲ ರೆಫರ್ ಮಾಡಿದರೆ ಯಾವೆಲ್ಲ ಪುಸ್ತಕಗಳನ್ನು ಓದಬೇಕು ನೋಡಿ. ಈ ಕನ್ನಡಕ್ಕೆ ಸಂಬಂಧಿಸಿದಂತೆ ಈ ಪುಸ್ತಕಗಳನ್ನು ಓದಿದರೆ ಸಾಕು. ಇದರಲ್ಲಿ ಯಾವುದಾದ್ರೂ ಒಂದು ಅಥವಾ ಎರಡು ಓದಿದರೆ ಸಾಕು. ಕರ್ನಾಟಕ ಪಠ್ಯ ಪುಸ್ತಕ ಸಂಘವು ಪ್ರಕಟಿಸಿರುವ ಪ್ರಸ್ತುತ ಆರರಿಂದ ಹತ್ತನೇ ತರಗತಿಯವರ ಪ್ರಥಮ ಭಾಷೆ, ದ್ವಿತೀಯ ಭಾಷೆ ಹಾಗೂ ತೃತೀಯ ಭಾಷೆ ಪಠ್ಯಪುಸ್ತಕಗಳು. ಆರರಿಂದ ಹತ್ತನೇ ತರಗತಿವರೆಗಿನ ಕನ್ನಡ ಪುಸ್ತಕಗಳನ್ನು ಓದಿದರೆ ಸಾಕು. ನೆಕ್ಸ್ಟ್ ಕನ್ನಡ ಮಾಧ್ಯಮ ವ್ಯಾಕರಣ ತಿ ನಂ ಶ್ರೀಕಂಠಯ್ಯ ಇವ್ರದ್ದಾದ್ರೆ ತಗೊಳ್ಳಿ. ನೋಡಿ, ಕನ್ನಡ ಸಾಹಿತ್ಯ ಚರಿತ್ರೆ ರಂಗಶ್ರೀ ಮುರಳಿ ಅವರಿರ್ಬೋದು, ತಸು ಶ್ಯಾಮರಾಯ್ ಆಗಿರ್ಬೋದು, ಇವೆಲ್ಲ ನೋಡಿ. ಇದು ಯಾಕೆ ಹೊಸ ಕನ್ನಡ ಸಾಹಿತ್ಯ ಚರಿತ್ರೆ ಎಲ್ ಎಲ್ ಶೇಷಗಿರಿರಾವ್ ಆಗಿರ್ಬೋದು, ಇದು ಹೊಸ ಕನ್ನಡ ಛಂದಸ್ಸು ವ್ಯವಹಾರ. ಯಾಕೆ ಇವುಗಳನ್ನು ಓದಿದಾಗ ಏನಾಗುತ್ತೆ ಅಂತಂದಾಗ ನೆನಪಿರಲಿ ಸ್ನೇಹಿತರೆ, ಒಂದ್ ಸೆಕೆಂಡು. ಇವುಗಳನ್ನು ಓದಿದಾಗ ಏನಾಗುತ್ತೆ ಅಂದಾಗ ನಾವು ರೆಫ ಏನಾಗುತ್ತೆ, ಆಕ್ಷೇಪಣೆ ಸಲ್ಲಿಸೋದಿರುತ್ತೆ. ಅವಾಗ ನಾವು ಅಬ್ಜೆಕ್ಷನ್ ಹಾಕ್ಬೋದು. ಇಲ್ಲಿದೆ ಕನ್ನಡ ಕೈಪಿಡಿ ಸಂಪುಟ ಇದೆ, ಕನ್ನಡ ರತ್ನಕೋಶ ನಮ್ಗೆ ಎಂಬತ್ತು ರೂಪಾಯಿ ಬೀಳುತ್ತೆ, ಕನ್ನಡ ಸಾಹಿತ್ಯ ಪರಿಷತ್ ಪ್ರಕಟಣೆ ಅವ್ರು ಮಾಡಿದ್ದಾರೆ, ಕನ್ನಡ ಭಾಷಾಶಾಸ್ತ್ರ, ಕನ್ನಡ ಭಾಷೆ ಚರಿತ್ರೆ, ಇವೆಲ್ಲ ನಾವು ಓದಿದಾಗ ಗೊತ್ತಾಗುತ್ತೆ. ಕನ್ನಡ ಟ್ವೆಂಟಿ ಫೈವ್ ಮಾರ್ಕ್ಸ್ ಇರುತ್ತೆ. ನೆನಪಿರ್ಲಿ. ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅಂತಲೂ ಕೂಡ ಹೇಳಿದ್ದೀನಿ ನಾನು. ಆಯ್ಕೆ ವಿಧಾನ ಫಿಫ್ಟಿ ಪರ್ಸೆಂಟೇಜ್, ಅದು C E T fifty percentage ಎಂದು ನಮ್ಗೆ ಗೊತ್ತಾಗಿದೆ. ಜಿ ಇಂಗ್ಲೀಷ್, ಇಂಗ್ಲೀಷಲ್ಲಿ ಬಂದರೆ ಏನೆಲ್ಲ ಇರುತ್ತೆ? ಗ್ರಾಮರ್ ಆ್ಯಂಡ್ ನೋಡಿ ಲ್ಯಾಂಗ್ವೇಜ್ ಟೋಟಲ್. ಗ್ರಾಮರಿಗೆ ಬಂದರೆ ಏನಿರುತ್ತೆ? Parts of speech, tense forms, verbs, auxiliary verbs ಇರ್ಬೋದು, ಮಾಡಲ್ ವರ್ಬ್ಸ್ ಇರ್ಬೋದು, ಪಾರ್ಟಿಸಿಪಲ್ ಇರ್ಬೋದು, ರೆಗ್ಯುಲರ್ ಇರೆಗ್ಯುಲರ್ ವರ್ಬ್ ಅಂತ ಬರ್ತವೆ, ಸಬ್ಜೆಕ್ಟ್ ವರ್ಬ್ ಅಂಡ್ ಅಗ್ರಿಮೆಂಟ್ ಬರುತ್ತೆ, ಅವೆಲ್ಲ ನೋಡ್ಕೋಬೇಕಾಗುತ್ತೆ. ಆರ್ಟಿಕಲ್ಸ್ ನೋಡ್ಬೇಕಾಗುತ್ತೆ, active voice and passive voice ಬರುತ್ತೆ, question tags, forming question tags ಇರುತ್ತೆ, ಲ್ಯಾಂಗ್ವೇಜ್ ಫಂಕ್ಷನ್ ಆದರೆ ಇಂಟ್ರೊಡಕ್ಷನ್, ಅದು ಓನ್ ಒನ್ ಶೆಲ್ಫ್ ಬರುತ್ತೆ, others, seeking and giving information, asking for the giving direction, giving introductions. So ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ. ಓಕೆ, ಮೇಕಿಂಗ್ ಎ ನೋಡ್ರಿ, ರಿಕ್ವೆಸ್ಟ್ ಇರ್ಬೋದು, ಗಿವಿಂಗ್ ಸಜೆಷನ್ ಇರ್ಬೋದು, ಅಡ್ವೈಸ್ ಇರ್ಬೋದು, ಇವೆಲ್ಲ ನೋಡ್ಕೋಬೇಕಾಗುತ್ತೆ. ವ್ಯಾಕಬುಲರಿ ಇರಬೇಕಾಗುತ್ತೆ, ಸೈನೋನಮ್ಸ್ ಇರ್ಬೋದು, ಆಂಟೋನಿಮ್ಸ್ ಇರ್ಬೋದು, ಪ್ರಿಫಿಕ್ಸು, ಸಫಿಕ್ಸು, ಹೋಮೋಫೋನ್ಸ್ ಇರ್ಬೋದು, ಹೋಮೋನಮ್ಸು, ಕೊಲೊಕೇಶನ್ ಇರ್ಬೋದು, ವರ್ಡ್ ಫಾರ್ಮ್ಸ್ ಇರ್ಬೋದು, ಎಲ್ಲವನ್ನು ಇಡಿಯಮ್ಸು, ಫ್ರೆಸಲ್ ವರ್ಬ್ಸ್ ಇರುತ್ತೆ, ಇವೆಲ್ಲ ನೋಡ್ಬೇಕು. ರೀಡಿಂಗ್ ಕಂಪ್ರೈಸೇಷನ್ ಇರ್ಬೋದು, ರೈಮಿಂಗ್ ವರ್ಡ್ಸ್ ಇರುತ್ತೆ, ಪ್ರವರ್ಬ್ಸು, ಇವೆಲ್ಲ ನೋಡ್ಕೋಬೇಕಾಗುತ್ತೆ. ಇದಕ್ಕೆ ಯಾವೆಲ್ಲ ಬುಕ್ ರೆಫರ್ ಮಾಡಬೇಕು, ಇಂಗ್ಲೀಷಿಗೆ ಯಾವೆಲ್ಲ ಬುಕ್ ರೆಫರ್ ಮಾಡಬೇಕು ನೋಡಿ. ಸಜೆಸ್ಟೆಡ್ ಬುಕ್ ಅಂದ್ರೆ ಈಗ ನೋಡಿ, ಒನ್ ಇಲ್ಲ ನೋಡ್ರಿ, ಇದು one to eighth text book, work book ನೋಡಬೇಕು. ವರ್ಕ್ ಬುಕ್ಕು ಯಾವುದಂದ್ರೆ ಗೌರ್ಮೆಂಟ್ ವರ್ಕ್ ಬುಕ್ ಇರ್ತವೆ, ಅವನ್ನ ರೆಫರ್ ಮಾಡಬೇಕು. D Ed method teaching English ಇರುತ್ತೆ, ಡಿ ಎಸ್ ಆರ್ ಟಿ C ಅವ್ರದ್ದು ಬರೆದಿರ್ತಕ್ಕಂಥದ್ದು. Approach and method language teaching ಇವರು ಯಾರನ್ನ ರಿಚರ್ಡ್ ಅನ್ನ ಇವ್ರದ್ದು ರಿಚರ್ಡ್ ಅವ್ರು ಬರೆದಿರ್ತಕ್ಕಂಥದ್ದು ಐತೆ. ಡಿಕ್ಷನರಿ ಯಾರ್ದು? ಕ್ಯಾಂಬ್ರಿಡ್ಜ್ ಆಕ್ಸ್ಫರ್ಡ್ ಅವ್ರದ್ದು. ಇಂಗ್ಲಿಷ್ ಗ್ರಾಮರ್ ಅಂಡ್ ನೋಡಿ ಕಾಂಪೋಸಿಷನ್ ಇದೆ, P C Wren and Martin ಇದೆ. ಅದೇ ರೀತಿಗೆ ಎಸೆನ್ಷಿಯಲ್ ಇಂಗ್ಲಿಷ್ ಗ್ರಾಮರ್ ಇದೆ, Raymond and Murphy. Okay, contemporary English grammar ಇದೆ, ಜೆ ಡಿ ಮೂರ್ತಿ. ಇದು very important book, J D Murthy. ಇವುಗಳನ್ನು ನಾವು ನೋಡಿದಾಗ ನಮಗೆ ಈಸಿಯಾಗಿ ನೋಡ್ತಾ ಹೋಗ್ತೇವೆ ಸ್ನೇಹಿತರೆ. ನೆಕ್ಸ್ಟ್ ಯಾವುದಪ್ಪ ಅಂತಂದಾಗ ಜನರಲ್ ನಾಲೆಡ್ಜ್. ಒಂದು ಸೆಕೆಂಡ್. ಜನರಲ್ ನಾಲೆಜ್ ಎಲ್ಲ ಏನೆಲ್ಲ ಕಾಣ್ತೀವಿ ಅಂತಂದಾಗ ನಮಗೆ ಕಾಮನ್ ಆಗಿ ಕರೆಂಟ್ ಅಫೇರ್ಸ್ ಇರುತ್ತೆ. ಕೋಡಿ ಒಂದು ಸೆಕೆಂಡ್ ಹೇಳ್ಬಿಡ್ತೀನಿ ನೋಡಿ. ಬುಕ್ಸ್ ಅಂಡ್ ಅಥರ್ಸ್ ಇರ್ಬೋದು, ಬುಕ್ ಯಾರೆಲ್ಲ ಬರೆದ್ರು, current affairs, basic science and scientific ಅಂದರೆ ಏನಾಗುತ್ತಂದ್ರೆ ವಿಜ್ಞಾನಕ್ಕೆ ಸಂಬಂಧಪಟ್ಟ ತಂತ್ರಜ್ಞಾನ, ವಿಜ್ಞಾನ, ಹೆಲ್ತ್ ಅಂದ್ ಇದಿರ್ಬೋದು. Events world history and Indian history, Karnataka history ಅಂದರೆ ಭಾರತೀಯ ಹಿಸ್ಟ್ರಿ ಮತ್ತು ಕರ್ನಾಟಕ ಹಿಸ್ಟ್ರಿ ಕೂಡ ನೋಡ್ತಾರೆ ನೋಡ್ರಿ. ಮತ್ತೆ ಏನು ಇಂಡಿಯನ್ ಹಿಸ್ಟ್ರಿ ಕೂಡ ನಾವು ಕವರ್ ಮಾಡುತ್ತೆ. ಜಿಯೋಗ್ರಫಿಕಲ್ ನೋಡ್ಬೇಕಾಗತ್ತೆ. ಸ್ಪೋರ್ಟ್ಸ್ ನೋಡಿ, ಸ್ಪೋರ್ಟ್ಸ್ ಅಂಡ್ ಇಂಟರ್ನ್ಯಾಷನಲ್, ನ್ಯಾಷನಲ್ ಇರ್ಬೋದು. ದೇಶ ಅಂದರೆ ಇಲ್ಲಿ ನ್ಯಾಷನಲ್ ಇರ್ಬೋದು, ಇಂಟರ್ನ್ಯಾಷನಲ್ ಕರೆಂಟ್ ಅಫೇರ್ಸ್ ಇರ್ಬೋದು. ಅವಾರ್ಡ್ಸ್, ಆನರ್ಸ್ ಅಂಡ್ ಪ್ರೈಸ್ ಅಂದರೆ ಪ್ರಶಸ್ತಿಗಳು ಏನೇನು ಬಂದವು ಅವುಗಳನ್ನು ನಾವು ಕಾಣ ನೋಡ್ಬೇಕಾಗುತ್ತೆ. ಇಂಡಿಯನ್ ಕಲ್ಚರ್ ಅಂದರೆ ಭಾರತೀಯ ಸಂಸ್ಕೃತಿ ಇರ್ಬೋದು, ಲ್ಯಾಂಡ್, ಪೀಪಲ್, ಫೆಸ್ಟಿವಲ್ ನೋಡ್ರಿ. ಫಿಸಿಕಲ್ ಜಿಯೋಗ್ರಫಿ ಇರ್ಬೋದು, ಪಾಪ್ಯುಲೇಷನ್ ಇರ್ಬೋದು, ಅಂದರೆ ಭೂಗೋಳಶಾಸ್ತ್ರದಂದು ನಾವು ನದಿಯ ವಿಭಾಗಗಳಾಗಿರ್ಬೋದು, ಜಿ ಫಿಸಿಕಲ್ ಆಗಿರ್ಬೋದು, ಫೆಸ್ಟಿವಲ್ ಆಗಿರ್ಬೋದು. ಅದೇ ರೀತಿಯಾಗಿ ಲ್ಯಾಂಡ್ ಪೀಪಲ್ ಅಂದರೆ ಇಲ್ಲಿ ಭೂ ಸುಧಾರಣೆ ಬಗ್ಗೆ ನೋಡ್ತಾ ಇರ್ಬೋದು, ಸಾಕ್ಷರತೆ, ನ್ಯಾಷನಲ್ ರೀಜನಲ್ ಇರ್ಬೋದು, ಇವೆಲ್ಲವನ್ನು ನಾವು ನೋಡ್ತಾ ಹೋಗ್ಬೇಕಾಗುತ್ತೆ. Current international affair, Indian foreign relation ಅಂದರೆ ಇದು ಇಂಟರ್ನ್ಯಾಷನಲ್ ಆಗಿರ್ಬೋದು, ರಿಲೇಷನ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಇರುತ್ತೆ, ಕರೆಂಟ್ ನ್ಯಾಷನಲ್ ಅಫೇರ್ಸ್ ಇರುತ್ತೆ, ಅವೆಲ್ಲ ನಾವು ನೋಡಬೇಕಾಗುತ್ತೆ. Currency and capital and country ಅಂದರೆ ಬೇರೆ ಬೇರೆ ದೇಶದ ಕರೆನ್ಸಿಗಳು ಕೇಳ್ತಾರೆ. ಅದೇ ರೀತಿಯಾಗಿ ರಾಜಧಾನಿಗಳನ್ನು ಕೇಳ್ತಾ ಹೋಗ್ತಾರೆ. ಇಂಪಾರ್ಟೆಂಟ್ ಡೇಸ್ ಅಂಡ್ ಸ್ಲೋಗನ್ಸ್ ಅಂದ್ರೆ ಘೋಷವಾಕ್ಯಗಳು. ಸ್ಲೋಗನ್ಸ್ ಅಂತಂದ್ರೆ ಇಲ್ಲಿ ಇಂಪಾರ್ಟೆಂಟ್ ದಿನಗಳು, ದಿನ ಅಂದ್ರೆ ಫಾರ್ ಎಕ್ಸಾಂಪಲ್ ಇರ್ಬೋದು ಡಿಸೆಂಬರ್ ಟೆನ್ ಈ ತರ ಕೇಳ್ತಾರೆ. ಮಕ್ಕಳ ದಿನಾಚರಣೆ ಯಾವಾಗ ಅಥವಾ ಮಹಿಳೆಯ ದಿನಾಚರಣೆ, ಮಗುವಿನ ದಿನಾಚರಣೆ ಈ ರೀತಿ ಕೇಳ್ತಾರೆ. ಫೆಸ್ಟಿವಲ್ ಆಗಿರ್ಬೋದು, ಮತ್ತೆ ಟೆರ್ಬಿಸ್ ಆಗಿರ್ಬೋದು, the country ನೋಡಿ. ಪೋಲ್ಕ ಡ್ಯಾನ್ಸ್ ಅಂದ್ರೆ ಇಲ್ಲಿ ಬೇರೆ ಬೇರೆ ರಾಜ್ಯದ ಒಂದು ಕುಣಿತ ಅಂದರೆ ಇಲ್ಲಿ ಅಂತೀವಿ ಫಾರ್ ಎಕ್ಸಾಂಪಲು ಆ ಆ ರಾಜ್ಯದ ಒಂದು ಡ್ಯಾನ್ಸ್ ಅಥವಾ ನೃತ್ಯ, ಅದೇ ಎಸ್ ಸಿ ಎಸ್ ಟಿ ಸಂಬಂಧಪಟ್ಟಿದ್ದ ಒಂದು ಬುಡಕಟ್ಟು ಜನಾಂಗದ ಮಾಹಿತಿ ಬಗ್ಗೆನೂ ಕೇಳ್ತಾ ಹೋಗ್ತಾರೆ. United Nation Organisation and headquarters ಅಂದರೆ ಬೇರೆ ಬೇರೆ ದೇಶದಾಗಿರ್ಬೋದು ಒಂದು ಸಂಸ್ಥೆಯ ಕೇಂದ್ರ ಕಚೇರಿಗಳನ್ನು ಕೇಳ್ತಾ ಹೋಗ್ತಾರೆ. ಇವುಗಳೆಲ್ಲ ನಾವು ನೋಡ್ತಾ ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ನೋಡಿ ನೋಡಿ ಇಂಪಾರ್ಟೆಂಟ್ ಟೂರಿಸ್ಟ್ ಪ್ಲೇಸ್ ಅಂದ್ರೆ ಸ್ಪೇಸ್ ಅಂದ್ರೆ ಇಲ್ಲಿ ಅತ್ಯಂತ ಪ್ರಮುಖವಾದ ಪ್ರವಾಸಿಕ ತಾಣಗಳನ್ನು ಕೇಳ್ತಾ ಹೋಗ್ತಾರೆ. ಇಂಡಿಯನ್ ಅಂದ್ರೆ ಭಾರತೀಯ ಸಂವಿಧಾನ, highway, railway and airport names ಅಂದ್ರೆ ಬೇರೆ ಬೇರೆ ಹೊಸ ಹೊಸ ಯೋಜನೆಗಳು ಏನಾಗ್ತವೆ ಅವುಗಳನ್ನು ಕೂಡ ನೋಡ್ತಾ ಹೋಗ್ಬೇಕಾಗತ್ತೆ. ಸೈನ್ಸ್ ಅಂಡ್ it's branches ಅಂದ್ರೆ ಮತ್ತೆ ನಮ್ಮ ವಿಜ್ಞಾನದ ಭಾಗಗಳು ಅವುಗಳು ಯಾವ ರೀತಿ ಬದಲಾವಣೆ ಆಗ್ತಾ ಹೋಗ್ತದೆ ಅದ್ರ ಬಗ್ಗೆ ಕೂಡ ನೋಡ್ತಾ ಹೋಗ್ತಾರೆ. ಮತ್ತೆ ಇಲ್ಲಿ ಮೆಂಟಲ್ ಅಬಿಲಿಟಿ ಬಂದ್ಬಿಟ್ರೆ ಸಿರೀಸ್ ಬರುತ್ತೆ, ನಂಬರ್ ಸಿರೀಸ್ ಬರುತ್ತೆ, ಕಂಪ್ಲೀಟ್ the given series ಬರುತ್ತೆ, coding and decoding, alphabet series, letter series ಇವುಗಳನ್ನು ನಾವು ನೋಡ್ತಾ ಹೋಗ್ಬೇಕಾಗುತ್ತೆ. Coding, decoding, letter coding, number coding ಇವೆಲ್ಲ ನಾವು ಬ್ಲಡ್ ರಿಲೇಷನ್ ಆಗಿರ್ಬೋದು, ಇವೆಲ್ಲ ನಾವು ನೋಡ್ತಾ ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ನೆಕ್ಸ್ಟು ಶೈಕ್ಷಣಿಕ ಮನೋವಿಜ್ಞಾನ, ಮಗುವಿನ ಅಭಿವೃದ್ಧಿ ಮತ್ತು ಬೋಧನಾ ಶಾಸ್ತ್ರ ಅಂತ ಬಂದಾಗ ಶೈಕ್ಷಣಿಕ ಮನೋವಿಜ್ಞಾನ ವಿಕಾಸ ಮತ್ತು ಈಗ ಟೆಟ್ಟಿಗೆ ಹೋಗ್ತಾ ಇದ್ದೀರಲ್ಲ ಅದನ್ನೇ ಓದಿದ್ರೆ ಸಾಕು, ಅದನ್ನೇ ಓದಿದ್ರೆ ಸಾಕು ಅಂತಾನೆ ಹೇಳ್ಬೋದು. ಮನೋವಿಜ್ಞಾನದ ಅರ್ಥ ಮತ್ತು ಸ್ವರೂಪ. ಈಗ ನೋಡಿ ಸ್ನೇಹಿತರೆ, ಏಳು ಸಾವಿರ ಶಿಕ್ಷಕರ ನೇಮಕಾತಿ ಆಗುತ್ತೆ. ಏಳು ಸಾವಿರ ಶಿಕ್ಷಕರ ನೇಮಕಾತಿಯಲ್ಲಿ ಪ್ರೈಮರಿ ಈಗ ನಾವು ಗ್ರಾಜ್ಯುಯೇಟ್ ಟೀಚರ್ಸ್ ಅಂತೀವಲ್ಲ, ಐದು ಸಾವಿರ ಮೇ ಬಿ ಆಗ್ಬಹುದು, ನಿರೀಕ್ಷೆ ಇಟ್ಕೋಬೇಕು. ಕಂಪಲ್ಸರಿ ಆಗುತ್ತೆ, ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ. ಈಗ ಟೆಟ್ ಆಫ್ಟರ್ ರಿಸಲ್ಟ್ ಆದ ತಕ್ಷಣವೇ ನೋಟಿಫಿಕೇಶನ್ ಆಗುತ್ತೆ. ಇದನ್ನ ನಿಮಗೆ ಕಳಿಸಿರ್ತೀನಿ ನೋಡಿ. ಮಗುವಿನ ವಿಕಾಸ ಆಗಿರೋದು, ವೈಯಕ್ತಿಕ ಅಭಿವೃದ್ಧಿ, ಆತ್ಮಾವಲೋಕನ ನೋಡ್ರಿ, ವೀಕ್ಷಣೆ, ವ್ಯಕ್ತಿ ಅಧ್ಯಯನ, ಪ್ರಾಯೋಗಿಕ ವಿಧಾನ, ಆತ್ಮಾವಲೋಕನ ಹಂತಗಳು, ಅದರ ಪರಿಣಾಮಗಳೇನು ಅದನ್ನು ನೋಡುತ್ತಾ ಹೋಗ್ತೀವಿ. ಬೆಳವಣಿಗೆ ಮತ್ತು ವಿಕಾಸ, ಬೆಳವಣಿಗೆ ಅಂತ ದೈಹಿಕ, ಭಾಷೆ, ಸಾಮಾಜಿಕ, ಭಾವನಾತ್ಮಕ ಎಲ್ಲವೂ ನೋಡ್ಬೇಕಾಗುತ್ತೆ. ಬಾಲ್ಯಾವಸ್ಥೆ, ಅರ್ಥ, ಗುಣಲಕ್ಷಣಗಳು, ಮಕ್ಕಳ ಬೆಳವಣಿಗೆಯಲ್ಲಿ ಭೌತಿಕ, ಮಾನಸಿಕ, ಸಾಮಾಜಿಕ, ಸಂವೇಗಾತ್ಮಕ ಬೆಳವಣಿಗೆ ಕೂಡ ನೋಡ್ಬೇಕಾಗುತ್ತೆ. ಇಲ್ಲಿ ಎಲ್ಲವೂ ನಾನು ನಿಮಗೆ ಶೇರ್ ಮಾಡಿರ್ತೀನಿ. ಇದಕ್ಕೂ ಕೂಡ ನಾವು ಭೌತಿಕ ಪಿ ಎಚ್ ಅವರ ಎಲ್ಲವೂ ನೋಡ್ತಾರೆ. ಓಕೆ, ನೆಕ್ಸ್ಟ್ ಇದಕ್ಕೆಲ್ಲ ರೆಫರ್ ಬುಕ್ ಯಾವುವು ನೋಡಿ. ಸೈಕಾಲಜಿ ಲರ್ನಿಂಗ್ ಅಂಡ್ ಡೆವಲಪ್ಮೆಂಟ್ ಇದೆ ಅಗರ್ವಾಲ್ ಅವ್ರದ್ದು. ನೆಕ್ಸ್ಟು ಇದನ್ನು ನೋಡಿ ಕಳಿಸಿರ್ತೀನಿ ಸ್ನೇಹಿತರೆ, ನೋಡ್ಕೊಂಬಿಡಿ, ಸುಮ್ಮನೆ ಟೈಮ್ ವೇಸ್ಟ್ ಆಗ್ತಾ ಇದೆ. ಓಕೆ, ಇಲ್ಲಿ ನೋಡಿ ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ. ಇಲ್ಲಿ ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ ಅಂತ ಬಂದಾಗ ಆರೋಗ್ಯ ಮತ್ತು ರೋಗ, ಆರೋಗ್ಯ ಪದ್ಧತಿ, ಸಾಂಕ್ರಾಮಿಕ ರೋಗಗಳು ಯಾವುವು, ತಡೆಗಟ್ಟುವ ವಿಧಾನ, ನಿಯಂತ್ರಣ ಅದನ್ನು ನೋಡ್ತಾರೆ. ಸಾಂಕ್ರಾಮಿಕವಲ್ಲದ ರೋಗಗಳ ಬಗ್ಗೆ ಕೇಳ್ತಾ ಹೋಗ್ತಾರೆ. ಶೈಲಿ ರೋಗಗಳು, ಮಾನಸಿಕ ಆರೋಗ್ಯ ರೋಗಗಳು, ತಡೆಗಟ್ಟುವ ಚಿಕಿತ್ಸೆ, ಈ ರೀತಿ ನೋಡ್ತಾ ಹೋಗ್ತೇವೆ. ಸಂತಾನೋತ್ಪತ್ತಿ ಆರೋಗ್ಯ, ಆತ್ಮವಿಶ್ವಾಸ ನೋಡ್ರಿ, ಆತ್ಮವಿಶ್ವಾಸದಿಂದ ಬೆಳವಣಿಗೆ, ಬೆಳವಣಿಗೆಯ ಅಭಿವೃದ್ಧಿ ಮತ್ತು ಪಕ್ವತೆ, ಆತಂಕ ಮತ್ತು ಖಿನ್ನತೆ, ಮಾದಕ ದ್ರವ್ಯ ಹಾಗೂ ಮಾದಕ ದ್ರವ್ಯ ಸೇವನೆ, ಲೈಂಗಿಕ, ಈ ರೀತಿ ಎಲ್ಲ ನೋಡ್ಬೇಕಾಗುತ್ತೆ. ಸಾಮಾಜಿಕ ಆರೋಗ್ಯದಾಗ ಏನು ಅಡಿಯಲ್ಲಿ ಬರ್ತವೆ? ಅರ್ಥ ಪದ್ಧತಿ ಮತ್ತು ಆರೋಗ್ಯ, ಶುದ್ಧ ನೀರು, ಆಹಾರ ಸಂಪನ್ಮೂಲಗಳು, ಸಮುದಾಯದ ಆರೋಗ್ಯ, ಆರೋಗ್ಯ ಪರಿಸರ ಉಪಯೋಗಗಳು, ಈ ರೀತಿ ನಾವು ನೋಡ್ತಾ ಹೋಗ್ತೀವಿ. ದೈಹಿಕ ವ್ಯಾಯಾಮ, ರೋಗ ಎಲ್ಲವೂ ನೋಡ್ಬೇಕಾಗುತ್ತೆ. ಇವೆಲ್ಲ ನಮಗೆ ಮೌಲ್ಯ ಶಿಕ್ಷಣ. ಒಳ್ಳೆಯತನ ಸಿದ್ಧಾಂತಗಳು ನೋಡ್ತೀವಿ. ಅದೇ ರೀತಿಯಾಗಿ ನಡವಳಿಕೆ ಸಿದ್ಧಾಂತಗಳು, ಅದರಲ್ಲಿ ಏನೇನಿದಾವೆ ಎಲ್ಲ ನಾನು ನೋಡ್ರಿ. ಸಾಮಾನ್ಯ ಉತ್ತಮ ಸಿದ್ಧಾಂತಗಳು ಏನಿದಾವೆ, ಸ್ವಚ್ಛಾರಿತ್ಯ ಮತ್ತು ವ್ಯಕ್ತಿತ್ವ ಬಗ್ಗೆ ನೋಡ್ತಾ ಹೋಗ್ತೀವಿ. ನೆಕ್ಸ್ಟು ಒಂದು ಸೆಕೆಂಡ್, ಕಂಪ್ಯೂಟರ್ ಅಂದರೆ ಗಣಕ ಸಾಕ್ಷರತೆ. Introduction of computer, what is computer, broad of categories of computer, language of the computer, basic application of the computer, computer memory and memory advice ನೋಡ್ರಿ, computer hardware and software, type of different brands, type of computer ಕೇಳ್ತಾರೆ. Introduction of the operating system, what is operating system ಅಂತ ಕೇಳ್ತಾರೆ. Type of operating system, Linux ನೋಡಿ, ಇವೆಲ್ಲ ಕೇಳ್ತಾ ಹೋಗ್ತಾನೆ. ರೀಡ್ ಆರ್ಟ್ ಎಂ ಸಿ ಇವೆಲ್ಲ ಕೇಳ್ತಾನೆ. ವಿಂಡೋ ಆದ್ಬಿಟ್ಟು window accepted method, different of the son of the computer ಕೇಳ್ತಾನೆ. Screen, window settings, control panel, wallpaper and screen saver ಇವೆಲ್ಲ ಟೈ ನಾವು ಪ್ರಾಕ್ಟಿಕಲ್ ಏನು ಮಾಡ್ತೀವಿ ಅದೆಲ್ಲ ಕೇಳ್ತಾ ಹೋಗ್ತಾನೆ. Application software, different type of application software, M S Word ಇರ್ಬೋದು, ಡಾಕ್ಯುಮೆಂಟ್ಸ್ ಇರ್ಬೋದು, ಸೆಟ್ಟಿಂಗು, ಟೂಲ್ ಬಾರು, ಮೇನ್ ಬಾರು ಇವೆಲ್ಲ ಕೇಳ್ತಾ ಹೋಗ್ತಾನೆ. ಲೇ ಪೇಜ್ ಲೇಔಟ್ ಆಗಿರ್ಬೋದು, options, cut, copy, paste, undo, read ಮತ್ತು ಸೇವ್ ಆಪ್ಷನ್ಸ್ ಇರ್ಬೋದು, different key short cut keys ಕೇಳ್ತಾನೆ. ಎಮ್ ಎಸ್ ಪವರ್ ಪಾಯಿಂಟ್ ಕೇಳ್ತಾನೆ, ಸ್ಲೈಡ್ ಡಿಸೈನ್ ಕೇಳ್ತಾನೆ, ಅನಿಮೇಷನ್ ಕೇಳ್ತಾನೆ, ಅಂಡ್ ಡಿಫ್ರೆಂಟ್ ಆಫ್ ಅಪ್ಲಿಕೇಶನ್ ಕೇಳ್ತಾನೆ, ಎಮ್ ಎಕ್ಸ್ ಎಕ್ಸೆಲ್ ಕೇಳ್ತಾನೆ. ಸಿಂಪಲ್ ಮೆ ನೋಡಿ, mathematical formula, use of Excel, alignment, formatting, sheet, merge cell ಇವೆಲ್ಲವೂ ಕೇಳ್ತಾನೆ. ಪೈ ಚಾರ್ಟ್ ಕೇಳ್ತಾನೆ, ಬಾರ್ ಕೋಡ್ ಕೇಳ್ತಾನೆ, ಬಾರ್ ಚಾರ್ಟ್ ಕೇಳ್ತಾನೆ, ಇವೆಲ್ಲ ಕೇಳ್ತಾ ಹೋಗ್ತಾನೆ. ನೋಡಿ ಸಾಫ್ಟ್ವೇರ್ ನೋಡಿ, ಯಾವ ಶಿಫ್ಟು ಏನು, Karnataka state government project ಇದು ನೋಡಿ, ಮಾಹಿತಿ ಸಿಂಧು, I C T projector ಇದು ಕೇಳ್ತಾನೆ. ನುಡಿಯಲ್ಲಿ brief information of the Nudi software options ನೋಡ್ರಿ, Unicode font, scroll lock option, single language standard font and true type font Kannada, word typing in Nudi, ಇವೆಲ್ಲವೂ ಕೇಳ್ತಾ ಹೋಗ್ತಾನೆ. ಕಂಪ್ಯೂಟರ್ ಸೈನ್ಸ್ ಟೆಕ್ನಾಲಜಿ ನೋಡ್ರಿ, ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಇದಾವೆ. Computer science text book, P U C one, P U C two, hello computer G, ಮಾಹಿತಿ ಸಿಂಧು, ಇವೆಲ್ಲ ನಾವು ನೋಡ್ತಾ ಹೋಗ್ತೀವಿ. ಇಲ್ಲಿ ನೋಡ್ರಿ, first year second year book ಇದೆ, ಅದನ್ನ ತಗೊಂಡ್ಬಿಟ್ರೆ ಸಾಕು. ನೆಕ್ಸ್ಟ್ ಇಲ್ಲಿ ಇದಾದ ನಂತರ ಏನಾಗುತ್ತೆ ಅಂದ್ರೆ ಒಂದು ಕ್ವಶನ್ ಪೇಪರ್ ಇದೆ. ಮಾಡೆಲ್ ಕ್ವಶನ್ ಪೇಪರ್ ನಾವು ಬಿಡಿಸ್ತಾ ಹೋದಾಗ ಅತಿ ಈಸಿಯಾಗಿ ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ, ಅತಿ ಈಸಿಯಾಗಿ ಕಾಣ್ತಾ ಹೋಗ್ತೀವಿ. ಓಕೆ ಸ್ನೇಹಿತರೆ, ಇಲ್ಲಿ ಏನಾಗುತ್ತೆ ಅಂದಾಗ ಏಳು ಸಾವಿರ ಶಿಕ್ಷಕರ ನೇಮಕಾತಿ ಆಗ್ತಾ ಇದೆ. ಅದರಲ್ಲಿ ನಿಮ್ಮದು ಒಂದೇ ಒಂದು ಪೋಸ್ಟು, ಅದು ಕಾಂಪಿಟೇಷನ್ ಮಾಡಿ. ಇದು ಏನಾಗುತ್ತೆ ಅಂದ್ರೆ district wise district wise ranking wise ಇರುತ್ತೆ. ಡಿಸ್ಟಿಕ್ ವೈಸ್ ನೇಮಕಾತಿ ಮಾಡ್ತಾರೆ, ನೆನಪಲ್ಲಿ, ಡಿಸ್ಟಿಕ್ ವೈಸ್ ನೇಮಕಾತಿ ಮಾಡ್ತಾರೆ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇನ್ನೊಂದು ವಿಡಿಯೋದಲ್ಲಿ ನಾನು ತರ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಮತ್ತೊಮ್ಮೆ ಯಾರು ಮಿಸ್ ಮಾಡ್ಕೋಬೇಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ. ಓಕೆ, thank you ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಕ್ವಶನ್ ಪೇಪರ್ ಬಿಡಿಸೋಣ. Okay, thank you.